ಗೋಡಂಬಿ ಒಂದುನೂರು ಗ್ರಾಮು, ಇನ್ನೂರು ಗ್ರಾಮ್ ಬಾದಾಮು, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಜೊತೆಗೆ ಇದು ಕಲ್ಲಂಗಡಿ ಬೀಜ. ಇದನ್ನು ಇದ್ರ ಜೊತೆ ಸೇರಿಸ್ಕೊಳ್ತೀನಿ. ಸಹಿತ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಉಂಡೆಗಳನ್ನ ಕಟ್ಟಬೇಕು. ಇವತ್ತಿನ ವಿಶೇಷ ಅಂಟಿನ ಉಂಡೆ ಮಾಡುವ ವಿಧಾನ. ಕೊಬ್ಬರಿನ ಮೊದಲು ತುರಿದು ಅದನ್ನು ಸ್ವಲ್ಪ ಹುರ್ಕೊಳ್ಬೇಕು. ಹುರಿದಿರೋ ಕೊಬ್ಬರಿನ ಸ್ವಲ್ಪ ಹುರ್ಕೊಂಡಾಗಿದೆ. ಇದನ್ನೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಡ್ರೈ ಖರ್ಜೂರ, ಇದಕ್ಕೆ ಉತ್ತತ್ತಿನೂ ಅಂತಾರೆ. ಇದನ್ನು ಮಿಕ್ಸರ್ನಲ್ಲಿ ಹಾಕಿ ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದಿದ್ದೆ. ಇದನ್ನು ಈಗ ಕೊಬ್ಬರಿ ಜೊತೆಗೆ ಸೇರಿಸ್ಕೊಳ್ತಿದ್ದೀನಿ. ಅಂಟು ಅಂಟು ಹುರ್ಕೊಳ್ಬೇಕು. ಅಂಟು ಹಾಕಿದರೆ ಬೆನ್ನಿಗೆ ಶಕ್ತಿ ಬರುತ್ತೆ, ಸೊಂಟದ ನೋವೆಲ್ಲ ಬರಲ್ಲ. ಅದಕ್ಕೆ ತುಪ್ಪನ ಬಿಸಿ ಮಾಡಿಕೊಂಡು ಇದರಲ್ಲಿ ಅಂಟನ್ನು ಹುರಿಯೋಣ. ಇದೊಂದು ನೂರು ಗ್ರಾಮ್ ಅಂಟು ಹಾಕ್ತಾ ಇದ್ದೀನಿ. ಇದು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಕಂಪ್ಲೀಟಾಗಿ ತುಪ್ಪದಲ್ಲಿ ಇದನ್ನು ನಿಧಾನವಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಗಟ್ಟಿ ಇರಬಾರ್ದು, ಪೂರ್ತಿ ಪೊಳ್ಳಾಗೋವರೆಗೆ ಇದನ್ನು ಫ್ರೈ ಮಾಡ್ಕೊಳ್ಳಿ. ಯಾವ ರೀತಿ ಉಬ್ತಾ ಇದೆ ನೋಡಿ, ಇನ್ನೂ ಫ್ರೈ ಆಗಿಲ್ಲ ಅದು. ಮಿಡ್ಲ್ನಲ್ಲಿ ಗಟ್ಟಿ ಉಳ್ಕೊಂಡಿರಬಾರ್ದು. ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಡಾಗ ಇದು ಜಿಗಿ ಜಿಗಿ ಆಗಿರೋಲ್ಲ, ತುಂಬ ಅರಳ್ಕೊಂಡಿದೆ. ಹಾಕಿರೋ ತುಪ್ಪ ಎಲ್ಲ ಹೀರ್ಕೊಂಡು ಅಂಟು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪನೇ ಪುಡಿ ಮಾಡ್ಕೊಂಡು, ತುಂಬ ಪುಡಿ ಮಾಡಬಾರ್ದು, ಸ್ವಲ್ಪ ಕುಟ್ಕೊಂಡು ಕೊಬ್ಬರಿ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಅಳವೆ ಬೀಜ ಒಂದು ಒಂದೂವರೆ ಸ್ಪೂನು ಅಳವೆ ಬೀಜ ಹಾಕ್ತಾಯಿದ್ದೀನಿ. ಇದು ಸಹಿತ ಬಾಣಂತಿಗೆ ತುಂಬ ಒಳ್ಳೆ ಫುಡ್ಡು. ಇದನ್ನು ಹಾಕೋದ್ರಿಂದ ಬೆನ್ನೋವು ಬರಲ್ಲ, ಸೊಂಟ ನೋವು ಬರಲ್ಲ, ದೇಹಕ್ಕೆ ಶಕ್ತಿ ಕೊಡುತ್ತೆ, ಮಗುಗೆ ಹಾಲನ್ನು ಹೆಚ್ಚಾಗುತ್ತೆ. ಅಳವೆ ಬಾಣಂತಿಗೆ ಕೊಡೋದ್ರಿಂದ ಹಾಲು ಹೆಚ್ಚಾಗುತ್ತೆ, ತುಂಬ ಶಕ್ತಿನೂ ಬರುತ್ತೆ. ಡೈಲಿ ಒಂದು ಚಮಚ ಅಳವೆ ತೊಗೊಂಡ್ರೆ ಬಾಣಂತಿಗೆ ತುಂಬ ಒಳ್ಳೆಯದು. ನೀರಿನಲ್ಲಿ ಹಾಕಿ ಅದನ್ನು ಹಾಗೆ ಕುಡಿದ್ರೂ ಬರುತ್ತೆ, ಇಲ್ಲ ಪಾಯಸ ಮಾಡ್ಕೊಂಡು ಕುಡಿದ್ರೂ ಬರುತ್ತೆ. ಈಗ ಅಳವೆ ಫ್ರೈ ಆಯಿತು, ಪಟ ಪಟ ಅಂತ ಇದೆ. ಇನ್ನು ಇದನ್ನು ಕೊಬ್ಬರಿ ಜೊತೆಗೆ ಸೇರಿಸ್ಕೊಳ್ಳೋಣ.
ಇದು ಬಿಳಿ ಎಳ್ಳು, ಒಂದು ಎರಡು ಮೂರು ಚಮಚ ಬಿಳಿ ಎಳ್ಳು ಹಾಕ್ತಾ ಇದ್ದೀನಿ. ಇದು ಹೀಟು, ಬಾಣಂತಿಗೆ ತಂಪಾಗಬಾರ್ದು ಅಂತ ಇದನ್ನು ಎಳ್ಳನ್ನು ನಾವು ಉಂಡೆಗೆ ಸೇರಿಸ್ತಾ ಇದ್ದೀವಿ. ಎಳ್ಳು ಹುರಿತು ಪಟ ಪಟ ಅಂತ ಇದೆ. ಇದನ್ನು ಸಹಿತ ಈಗ ಕೊಬ್ಬರಿ ಜೊತೆಗೆ ಸೇರಿಸ್ಕೊಳ್ತೀನಿ. ಇನ್ನು ಇದು ಗಸಗಸೆ, ಮೂರು ಚಮಚ ಗಸಗಸೆ ಹಾಕ್ತಾ ಇದ್ದೀನಿ. ಯಾಕಂದರೆ ಇದರಿಂದ ಬಾಣಂತಿಗೆ ಚೆನ್ನಾಗಿ ನಿದ್ದೆ ಬರುತ್ತೆ, ಹಾಲು ಚೆನ್ನಾಗಿ ಬರುತ್ತೆ. ಗಸಗಸೆನ ಹುರ್ಕೊಳ್ತಾ ಇದ್ದೀನಿ. ಹುರಿದಿರೋ ಗಸಗಸೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಬಿಡ್ತೀನಿ. ಇನ್ನು ಸ್ವಲ್ಪ ತುಪ್ಪ ಬಿಸಿ ಮಾಡಿಕೊಂಡು ದ್ರಾಕ್ಷಿನ ಹುರ್ಕೊಳ್ತೀನಿ. ಹುರಿದಿರೋ ದ್ರಾಕ್ಷಿನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಡ್ರೈ ಫ್ರೂಟ್ಸನ್ನು ಹಾಕ್ತಿದ್ದೀನಿ. ಗೋಡಂಬಿ ಒಂದುನೂರು ಗ್ರಾಮು, ಮುನ್ನೂರು ಗ್ರಾಮ್ ಬಾದಾಮು, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಜೊತೆಗೆ ಇದು ಕಲ್ಲಂಗಡಿ ಬೀಜ. ಈ ಎಲ್ಲ ಡ್ರೈ ಫ್ರೂಟ್ಸನ್ನು ಸಣ್ಣ ಉರಿಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರ್ಕೊಳ್ತೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಸಣ್ಣ ಉರಿನಲ್ಲಿ ಸ್ವಲ್ಪ ಗರಿ ಗರಿ ಆಗೋವರೆಗೆ ಈ ಎಲ್ಲ ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡ್ಕೊಳ್ತೀನಿ. ಈಗ ಬೀಜ ಎಲ್ಲ ಚಟ್ ಚಟ್ ಅಂತ ಇದೆ, ಅಂದರೆ ಇದು ಫ್ರೈ ಆಗಿದೆ. ಈ ಡ್ರೈ ಫ್ರೂಟ್ಸನ್ನು ನಾವು ಈಗಲೇ ಕೊಬ್ಬರಿ ಜೊತೆ ಸೇರಿಸ್ಕೊಳ್ಬಾರ್ದು. ಹುರಿದಿಟ್ಕೊಂಡಿರೋದ್ರನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡೋಣ. ಹುರಿದಿಟ್ಕೊಂಡಿರೋ ಅಂಟು ತಣ್ಣಗಾಗಿದೆ. ಈಗ ಇದನ್ನು ಸ್ವಲ್ಪ ಪುಡಿ ಮಾಡ್ಕೊಳ್ತಿದ್ದೀನಿ. ಪುಡಿಯಾಗಿರೋ ಅಂಟನ್ನು ಈಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟು ಇದನ್ನು ಹುರ್ಕೊಂಡಿದ್ದು ತಣ್ಣಗಾಗಿದೆ. ಈಗ ಇದನ್ನು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸರ್ನಲ್ಲಿ ಹಾಕಿದರೆ ತುಂಬ ಪುಡಿ ಆಗುತ್ತೆ. ಡ್ರೈ ಫ್ರೂಟ್ ಕಟರ್ನಲ್ಲಿ ಮಾಡಿದರೆ ಚೆನ್ನಾಗಿ ಫ್ಲೇಕ್ಸ್ ಬರುತ್ತೆ. ಈಗ ಪೀಸ್ ಮಾಡಿ ಇಟ್ಕೊಂಡಿರೋ ಡ್ರೈ ಫ್ರೂಟ್ಸನ್ನು ಇದ್ರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ.
ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಯಿತು. ಇದಕ್ಕೀಗ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಜಾಜಿಕಾಯಿ ಪುಡಿನ ಕುಟ್ಟಿ ಹಾಕಬೇಕು. ಜಾಜಿಕಾಯಿನ ಪುಡಿ ಮಾಡ್ಕೊಳ್ಬೇಕು. ಏಲಕ್ಕಿನ ಪುಡಿ ಮಾಡಿದ್ದಿದೆ, ಇದನ್ನೊಂದು ಸ್ವಲ್ಪ ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ಇನ್ನು ಈ ಜಾಜಿಕಾಯಿನ ಪುಡಿ ಮಾಡಿ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಜಾಜಿಕಾಯಿನ ಪುಡಿ ಮಾಡ್ಕೊಂಡಿದ್ದೀನಿ, ಇದನ್ನು ಇದ್ರ ಜೊತೆ ಸೇರಿಸ್ಕೊಳ್ತೀನಿ. ಆಯ್ತಾ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಏಲಕ್ಕಿ ಜಾಜಿಕಾಯಿ ಕೆನ್ ಚೆನ್ನಾಗಿ ಇದ್ರ ಜೊತೆಗೆ ಸೇರ್ಕೊಳ್ಬೇಕು. ಇದು ಸಾಧಾರಣವಾಗಿ ಒಂದು ಕೆ ಜಿಯಷ್ಟು ಮಿಶ್ರಣ ಆಗಿದೆ. ಇದಕ್ಕೆ ನಾವು ಒಂದು ಅರ್ಧ ಕೆ ಜಿ ಬೆಲ್ಲನ ಹಾಕ್ಕೊಳ್ಳೋಣ. ನಿಮ್ಗೆ ಹೆಚ್ಚು ಬೇಕಾದರೆ ಹೆಚ್ಚು ಹಾಕ್ಕೊಳ್ಬೋದು, ಬೆಲ್ಲ ಹೆಚ್ಚು ಬೇಡ ಅಂತಂದರೆ ಕಡಿಮೆನೂ ಹಾಕ್ಕೊಳ್ಬೋದು. ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಪಾಕ ಮಾಡ್ಕೊಳ್ಬೇಕು. ಇದು ಆರ್ಗ್ಯಾನಿಕ್ ಬೆಲ್ಲ ಇದೆ, ಕಪ್ಪು ಬಣ್ಣದಲ್ಲಿದೆ. ನೀವು ಬೇಕಂದರೆ ಬಿಳಿ ಬಣ್ಣದ ಬೆಲ್ಲ ಆದರೂ ಉಪಯೋಗಿಸ್ಕೋಬೋದು. ಚೆನ್ನಾಗಿ ಪಾಕ ಬರಲಿ, ಗಟ್ಟಿ ಪಾಕ ಮಾಡ್ಕೊಳ್ಬೇಕು. ಈಗ ಬೆಲ್ಲ ಚೆನ್ನಾಗಿ ಕುದೀತಾ ಇದೆ, ಪಾಕ ಆಗಿದೆ ನೋಡೋಣ. ಇದನ್ನು ಚೆಕ್ ಮಾಡಬೇಕು ಅಂದರೆ ನೀರಿನ ಬಟ್ಲಿನಲ್ಲಿ ಒಂದು ಡ್ರಾಪು ಹಾಕಿ ನೋಡಬೇಕು, ಅದು ಕರಗಿರಬಾರ್ದು. ಇನ್ನೊಂದು ನಿಮಿಷ ಬಿಟ್ಟು ಮತ್ತೆ ಟ್ರೈ ಮಾಡೋಣ. ಈಗಾಗಲೇ ಆಗಿದೆ, ಆದರೂ ಇನ್ನೊಂದು ಸ್ವಲ್ಪ ಗಟ್ಟಿ ಆದರೆ ಪರವಾಗಿಲ್ಲ. ಈಗ ಒಂದು ಮೂರ್ನಾಲ್ಕು ನಿಮಿಷ ಆಯಿತು. ಈಗ ಪಾಕ ಆಗಿದೆ ನೋಡೋಣ. ನೋಡಿ, ಪಾಕ ಕರೆಕ್ಟಾಗಿ ಆಗಿದೆ. ಹೀಗೆ ತಳಕ್ಕೆ ಕೂತ್ಕೊಂಡ್ಬಿಟ್ರೆ ಇದು ಪಾಕ ಆದಂಗೆ. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿ ಬರುತ್ತೆ ಒಂದೆಳೆ ಪಾಕ. ಗ್ಯಾಸ್ ಆಫ್ ಮಾಡಿ ಈಗ ಈ ಪಾಕಕ್ಕೆ ಎಲ್ಲ ಪುಡಿನ ಸೇರಿಸ್ಕೊಳ್ಬೇಕು. ನಿಧಾನಕ್ಕೆ ಎಲ್ಲನೂ ಸೇರಿಸ್ಕೊಂಡು ಉಂಡೆ ಕಟ್ಟಬೇಕು. ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಉಂಡೆಗಳನ್ನ ಕಟ್ಟಬೇಕು.
ಅಂಟಿನುಂಡೆಯಲ್ಲಿ ಎಲ್ಲ ಡ್ರೈ ಫ್ರೂಟ್ಸು, ಅಳವೆ, ಅಂಟು, ಬೆಲ್ಲ ಎಲ್ಲ ಹಾಕಿರೋದ್ರಿಂದ ಇದು ತುಂಬ ಒಂದು ಪೌಷ್ಟಿಕವಾದ ಆಹಾರ. ಇದನ್ನು ಬಾಣಂತಿಯರಿಗೆ ಕೊಡ್ತಾಯಿದ್ರೆ ಅವರಿಗೆ ಯಾವುದೇ ರೀತಿಯಾದ ಬೆನ್ನು ನೋವಾಗಲಿ, ಸೊಂಟ ನೋವಾಗಲಿ, ಸುಸ್ತಾಗಲಿ ಯಾವುದೂ ಇರೋಲ್ಲ. ಅದರ ಜೊತೆಗೆ ಮಗುಗೆ ಬೇಕಾಗಿರೋ ಹಾಲು ಸರಿಯಾಗಿ ಸಿಕ್ಕು ಮಗುನೂ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಆದ್ದರಿಂದ ನಿಮ್ಮ ಮನೆಯಲ್ಲೂ ಬಾಣಂತಿಯರಿದ್ದರೆ ಈ ಥರ ಉಂಡೆನ ಮಾಡಿಕೊಡಿ, ತುಂಬ ಇಷ್ಟವಾಗಿ ತಿಂತಾರೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.